ಕೊಟ್ಟೋರು ಏನ್ ಮಾಡ್ತಾರೆ, ಸಾಲ ಇಸ್ಕೊಳಕ್ಕಾಗ್ದಿರ ಕೇಸು ಪೊಲೀಸ್ ಸ್ಟೇಷನ್ ಮೆಟ್ಲತ್ತಿರ್ತಾರೆ, ಕೋರ್ಟಿಗೆ ಹೋಗಿರುತ್ತೆ. ಈ ಕೋರ್ಟಿಗೆ ಒಂದ್ಸಲಿ ವಿಷಯ ಹೋಯ್ತು ಅಂದ್ರೆ ಸಾಕು, ಅದು ವರ್ಷ ಪೂರ್ತಿ ಎಳ್ಕೊಂತಾ ಹೋಗ್ತಾ ಇರತ್ತೆ. ಈ ಕೋರ್ಟ್ ಕೇಸ್ಗಳು ವಿನ್ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಗುರುಗಳೇ? ಅದಕ್ಕೆ ಏನಾದ್ರೂ ಪರಿಹಾರ ಇದೆಯಾ?
ನೋಡಿ, ಕೋರ್ಟ್ ಕೇಸು ತುಂಬ ಕೋರ್ಟ್ ಕೇಸಲ್ಲೂ ಕೂಡ ಅಷ್ಟೇ ಸಾಕಷ್ಟು ಕಾಗೆಗಳಿರ್ತವೆ, ಭಾಳ ಅರ್ಥ ಮಾಡಿ. ಮತ್ತು ಕಾಗೆಗೆ ಒಂದು ಕಾಗೆಗೋಸ್ಕರನೇ ಕಾಗೆಗೆ ಮೇವು ಇಟ್ಟಬೇಕು, ನೀವು ಕೇಳಬೇಕು. ಕೋರ್ಟ್ ಕೇಸ್ ಕ್ಲಿಯರ್ ಆಗೋಕ್ಕೆ ಒಂದು ಕಲ್ಲಿದೆ, ತುಂಬ ವಿಶೇಷವಾಗಿ ತುಂಬ ಕಲ್ಲಿದೆ. ಆವಾಗ ಕೇಸ್ ಎಲ್ಲರ ಮೇಲೂ ಬರುತ್ತೆ. ಇವತ್ತು ದುಡ್ಡು ಸಂಪಾದನೆ ಮಾಡಿದ್ರೆ ಎಲ್ಲರ ಮೇಲೂ ಕೇಸ್ ಆಗುತ್ತೆ, ಇಲ್ಲದಿದ್ದವ್ರ ಮೇಲೆ ಏನು ಬರುತ್ತೆ. ಇಲ್ಲದಿದ್ದನ್ನು ಒಂದೇ ಒಂದು ರೌಡಿಸಮ್ ಮಾಡ್ಕೋಬೇಕು, ಇಲ್ಲ ಹೊಡೆದಾಡಬೇಕು. ಭಾಳ ವಿಶೇಷವಾಗಿ ಹೊಡೆದಾಡಬೇಕು, ಇಲ್ಲ ರೌಡಿಸಮ್ ಮಾಡಬೇಕು. ಅವೆರಡು ಬಿಟ್ಟರೆ ಇನ್ಯಾವುದೂ ಇಲ್ಲ. ಅವ್ರಿಗೆ ಹೊಡೆದಾಡೋರ್ಗೂ ಕೂಡ ಜಮೀನು ಲೆವೆಲ್ ಇರುತ್ತೆ. ಮಾಮೂಲಿ ಬಿಸ್ನೆಸ್ ಮ್ಯಾನ್ಗೆ ನೂರಾರು ಥರ ಕೇಸ್ ಇರುತ್ತೆ, ನೂರಾರು ಥರ ಕೇಸ್ ಇರುತ್ತೆ. ನನ್ನ ಲೈಫಲ್ಲಿ ನಾನು ಅಬ್ಸರ್ವ್ ಮಾಡೋ ಪ್ರಕಾರ ನೀವು ಕಾಗೆಗೆ ಹನ್ನೆರಡಕ್ಕೆ ಸ್ಟಾರ್ಟ್ ಮಾಡಿ ತುಂಬ ನಿಮ್ಮಷ್ಟು ಬೆನಿಫಿಟ್ಟು ನಾನು ನೀವು ಯಾರೂ ನೋಡೋಕ್ಕಿಲ್ಲ. ಮಿನಿಮಮ್ ಮೂರು ತಿಂಗಳು ಇಟ್ಟು ನೋಡಿ, ನಿಮ್ಮ ಮನೇಲಿ ಮದುವೆ ಆಗದಿದ್ದವ್ರಿಗೆ, ಮಕ್ಕಳಿಲ್ದಿದ್ದವ್ರಿಗೆ ಇದನ್ನೆಲ್ಲ ಇಡೋಕ್ಕೆ ಸ್ಟಾರ್ಟ್ ಮಾಡಿ ಸಾಕಷ್ಟು ಪರಿಹಾರ ಇರುತ್ತೆ. ತುಂಬ ಜನಕ್ಕೆ ಏನು ಗೊತ್ತಾ, ಬರೀ ಕೇಳ್ಕೇತಾರೆ, ನಿಂಬಲ್ಲ. ಜನಕ್ಕೆ ಏನು ಗೊತ್ತಾ, ಶಂಖದಿಂದ ತೀರ್ಥ ಬರೋಕೆ ಸಾಕಷ್ಟು ಹೋಮ ಪೂಜೆಗಳು ಮಾಡಿಸಿ ದುಡ್ಡು ಕಿತ್ಕೋಬೇಕು, ಅವಾಗ ನೆಂಬ್ತಾರೆ. ಮತ್ತು ಕೈ ಮುಗಿದು ಕೇಳ್ಕೇತೀನಿ, ದೇವಸ್ಥಾನ ಉಂಡಿಗಳಿಗೆಲ್ಲ ದುಡ್ಡು ಹಾಕಬೇಡಿ, ನೀವು ಯಾರೂ ದುಡ್ಡು ಹಾಕಬೇಡಿ. ಆ ದೇವ್ರಿಗೆ ಉಂಡಿಗೆ ಹಾಕೋ ಬದಲು ನೀವು ಸಾಕಷ್ಟು ದೇವ್ರಿಗೆ ಹಣ್ಣು, ಕಾಯಿ, ಹೂವು, ಬಾಳೆಹಣ್ಣು ತಂದು ಕೊಡಿ. ಕೊಡೋರಿದ್ರೆ ಆದಷ್ಟು ನಿಮ್ಮ ಮನೇಲಿ ನೀವು ಪೂಜೆ ಮಾಡಿ. ಸುಮ್ಮನೆ ತಂದು ಉಂಡಿಗೆ ಸುರಿಬೇಡಿ. ವಜ್ರ, ವೈಡೂರ್ಯ, ಬಂಗಾರ, ಚಿನ್ನ ಅದೆಲ್ಲ ವೇಸ್ಟು. ಮತ್ತು ನೀವು ಅತಿ ಹೆಚ್ಚು ನೀವು ಪುರೋಹಿತನನ್ನು ಇಷ್ಟಪಡಿಸಿ, ಇಷ್ಟಪಟ್ಟು ನೂರು ಪಟ್ಟನ್ನು ದೇವ್ರಿಗೆ ಕೊಡಬೇಕು. ಭಾಳ ಅರ್ಥ ಮಾಡ್ಕೊಳ್ಳಿ. ಇತ್ತೀಚೆಗೆ ನಾನು ಅಬ್ಸರ್ವ್ ಮಾಡ್ತೀನಲ್ಲ, ಚಾಮುಂಡೇಶ್ವರಿಲೂ ಅಷ್ಟೇ, ಅಲ್ಲಿಯೂ ಕೂಡ ಎನರ್ಜಿ ಕಮ್ಮಿ ಆಗ್ತಾಯಿದೆ. ಎನರ್ಜಿ ಅಷ್ಟೊಂದಿಲ್ಲ ಹಂಡ್ರೆಡ್ ಪರ್ಸೆಂಟ್. ಮುಂಚೆ ಅಷ್ಟು ಚಾಮುಂಡೇಶ್ವರಿ ಬೆಟ್ಟದಲ್ಲಿ ಎನರ್ಜಿ ಇಲ್ಲ. ನಾನು ಇತ್ತೀಚೆಗೆ ತುಂಬ ಟೆಂಪಲ್ಗಳಿಗೆ ನಾನು ಹೋಗಲ್ಲ, ಯಾಕಂದರೆ ಎನರ್ಜಿ ಇಲ್ಲ, ಎಲ್ಲ ಟೂರಿಸ್ಟ್ ಟೆಂಪಲ್ ಆಗಿಬಿಟ್ಟಿದ್ದಾವೆ. ನಾನು ಹೋಗೋದೇ ಇಲ್ಲ. ನಾನು ಭಾಳ ಅರ್ಥ ಮಾಡ್ಕೊಳ್ಳಿ, ಅಂದರೆ ಪಾಸಿಟಿವ್ ಇರೋ ಟೆಂಪಲ್ಗೆ ನಾನು ಹೋಗ್ತೀನಿ. ಹಾಗಾಗಿ ನೀವು ನೋಡಿರ್ಬೋದು, ಬಿಳೆಕಾಗೆಯೂ ಕೂಡ ಕಾಣ್ತಾಯಿದೆ. ಏನು ಅದೃಷ್ಟವಾಗಿ ಕಾಣ್ತಾಯಿದೆ, ನಮ್ಮ ಅದೃಷ್ಟ ಬಿಳೆಕಾಗೆ ನೋಡಿದ್ದು. ಹಾಗಾಗಿ ನೀವೊಂದು ಗ್ಯಾರಂಟಿಲಿ ಬಿಳೆ ಕಾಗೆಗಳನ್ನ ನೋಡ್ತಾಯಿದ್ದೀರಾ. ಬಿಳೆ ಕಾಗೆಯನ್ನು ನೋಡೋದವ್ರಿಗೂ ತುಂಬ ಅದೃಷ್ಟ. ಕಾಗೆಗೆ ಭಾಳ ವಿಶೇಷವಾಗಿ ನಮ್ಮಮ್ಮ ತುಂಬ ಊಟ ಇಡುತ್ತೆ ಕಾಗೆಗೆ, ಡೈಲಿ ಇಡುತ್ತೆ ನಮ್ಮಮ್ಮ.
ಹೌದಾ?
ಅದು ಏನೋ ಅದು ಏನೋ ಗೊತ್ತಿಲ್ಲ, ಹೋಟೆಲ್ಲ ಏನು ಬೇಡ, ಕಾಗೆ ಒಂದು ಊಟ ಇಡಿ.
ಮನೇಲಿ ಫೋಟೋ ಇಟ್ಕೋಬೋದಾ ಗುರುಗಳೇ ಕಾಗೆದು? ಹ್ಮ್ ಎದ್ದ ತಕ್ಷಣ ಕಾಗೆ ಮುಖ ನೋಡಿದ್ರೆ ಒಳ್ಳೇದಾಗುತ್ತೆ, ಆ ಥರದ್ದು ಏನಾದರೂ ಇದೆಯಾ?
ಏನಿಲ್ಲ, ಕಾಗೆಗೆ ಎದ್ದ ತಕ್ಷಣ ಅನ್ನ ಹಾಕಿ, ಮ ಫ್ರೆಶ್ ಅಪ್ ಆಗಿ ಕಾಗೆ ಮಡಿ ಜಾಸ್ತಿ, ಹಾಗಾಗಿ ಕಾಗೆಗೆ ನೀವು ಊಟ ಇಡಿ.
ಸರಿ,
ಕಾಗೆಗೆ ಇಡೋಕ್ಕೆ ಸ್ಟಾರ್ಟ್ ಮಾಡಿ, ಯಾರು ಏನೇ ಅನ್ನಲಿ, ತುಂಬ ವಿಶೇಷ. ಅದರಲ್ಲಿ ನೀವು ಮೊಟ್ಟೆ ಇಟ್ಟು ಮೊಟ್ಟೆ ಮೇಲೆ ಹೆಸರು ಬರೆದ್ರೆ ವ್ಯಾಪಾರ ಜಾಸ್ತಿ ಇರುತ್ತೆ. ನೀವು ಬೇಕಾದ್ರೆ ಯಾವ್ದಾದ್ರು ಒಂದು ಬೇಕ್ರಿ, ಹೋಟ್ಲು ಇಂಥವರೆಲ್ಲ ಸಿಪ್ಪೆ ತಿನ್ನೋ ಸಿಪ್ಪೆ ಮಾಮೂಲಿ ಇಡ್ತಾರೋ ಗೊತ್ತಿಲ್ಲ, ಕಾಗೆಗೆ ಊಟವನ್ನು ಹಾಕೋಕ್ಕೆ ಸ್ಟಾರ್ಟ್ ಮಾಡಬೇಕು. ಕಾಗೆಗೆ ಊಟ ಹಾಕಿ ನೀವು ಎಷ್ಟು ಬಾರ್ ಇರುತ್ತೆ ಇಲ್ಲ ಹೋಟ್ಲುಗಳಿರುತ್ತೆ, ಅವ್ರೊಂದು ಸ್ವಲ್ಪ ಬೆಳಗಿನ ಹೊತ್ತು ಕಾಗೆಗೆ ಊಟ ಇಡೋದು, ಫಸ್ಟ್ ಊಟ ಏನು ಇಡೋದು, ಅದು ತುಂಬ ಒಳ್ಳೆಯದು. ಕಾಗೆಗೆ ಎಷ್ಟು ಊಟ ಇಡ್ತೀರೋ ಅಷ್ಟು ಬೇಗ ನಿಮ್ಮ ಸಾಲಗಳು ತೀರುತ್ತೆ. ಮತ್ತು ಕಾಗೆಗೆ ಮೊಟ್ಟೆ ಇಡೋದ್ರಿಂದ ನೀವು ಕಂಡೋರು ನೀವು ಕೊಟ್ಟಿರೋ ದುಡ್ಡನ್ನು ಉಸ್ಲು ಮಾಡ್ಕೋಬೋದು ಮೇಡಮ್ ಅವರೇ.
ಹೌದು. ಸೊ ಹಾಗೆ ನಾವು ಸ್ಟೋನ್ಸ್ಗಳ ಬಗ್ಗೆ ಮಾತಾಡ್ತಿದ್ರಿ ನೀವು, Thank you ಕೊಟ್ಟಿದ್ದಕ್ಕೆ. ಈ ಸ್ಟೋನ್ ಬಗ್ಗೆ ಕೂಡ ಹೇಳ್ತಾ ಇದ್ರಿ, ಫಿನಾನ್ಸ್ ಸ್ಟೋನ್ ಅಂತ ಹೇಳಿ. ಈ ಸ್ಟೋನ್ನ ಹಾಕೊಂಡ್ರೆ ಆಗುವಂಥ ಲಾಭ ಏನು? ಸೊ ಈ ಸ್ಟೋನ್ ಬೇಕಾದರೆ ನಿಮ್ಮನ್ನು ಸಂಪರ್ಕಿಸಿದ್ರೆ ಸಿಗುತ್ತಾ ಗುರು?
ಹೌದು ಹೌದು, ಈ ಸ್ಟೋನ್ ತುಂಬ ಪವರ್ಫುಲ್. ನಿಮ್ಮ ಕೈಲಿದೆ, ತೋರಿಸಿ ಮೇಡಮ್ ಅವ್ರ ಕ್ಯಾಮ್ರಾಗೆ, ಅದ್ಭುತವಾಗಿದೆ ನೋಡಿ. ನಮ್ಮ ಮೇಡಮ್ ಅವ್ರ ಕೈಲಿದೆ, ತುಂಬ ಇಷ್ಟಪಟ್ಟಿರೋದು, ಭಾಳ ಅದ್ಭುತವಾಗಿ. ನನ್ನ ನನ್ನಲ್ಲಿ ಒಂದು ಪವರ್ ಇರುತ್ತೆ, ಆ ಪವರ್ ಭಾಳ ದೊಡ್ಡ ಪಾಸಿಟಿವ್. ನಿಮ್ಮ ಕೈಲಿ ಚೆನ್ನಾಗಿ ಕಾಣ್ತಾಯಿದೆ. ನಿಮ್ಮ ಕೈಲಿ ಏನಪ್ಪ ಅಂದರೆ, ಇದು ನಾನೇನು ಹಾಕ್ತಾಯಿರಲ್ಲ ಮುಂಚೆ, ನಾನು ರೇರ್ ಹಾಕ್ತಾಯಿರಲ್ಲ, ನಾನು ಸುಮ್ಮನೆ ಇದ್ದೆ. ಇದರಲ್ಲಿ ಈ ಸರಿ ಮಾತ್ರ ಒಳ್ಳೆಯ ಸ್ಟೋನ್ ಸಿಕ್ಬಿಡ್ತು ನನಗೆ, ತುಂಬ ಅದ್ಭುತವಾಗಿ ಸಿಕ್ತು. ಈ ಸ್ಟೋನ್ ಹಾಕ್ದಾಗ ನಿಮಗೆ ಈ ದೇವ್ರು ಏನು ಕೊಡಬೇಕು, ನೀವೇನು ಕೇಳ್ತಾ ಇರ್ತೀರೋ, ನಿಮ್ಮ ಆತ್ಮ ಕೇಳ್ತಾ ಇರುತ್ತೆ ನಂಗೆ ದುಡ್ಡು ಬೇಕು ದುಡ್ಡು ಬೇಕು ಅನ್ನೋದು ಕೊಟ್ಬಿಡುತ್ತೆ. ಫಸ್ಟು ನಿಮಗೆ ನೀವೇ ದೇವರು, ನಾನು ಅರ್ಥ ಮಾಡ್ಕೊಳ್ಳಿ, ನಿಮಗೆ ನೀವೇ ದೇವರಾಗಿದ್ದೀರ. ಈ ದೇವರು ಈ ಭೂಮಿಲಿ ಕಂಡೋನೋ ಕಾಣ್ತಿಲ್ಲೋ ಗೊತ್ತಿಲ್ಲ. ನಾನಂತೂ ಹುಚ್ಚು ನಾಯಿ ಥರ ಎಲ್ಲ ಪೂಜೆ ಮಾಡಿದ್ದೀನಿ, ಎಲ್ಲ ದಿವಸ ನೋಡಿದ್ದೀನಿ. ಅದ್ರ ಎಲ್ಲೋ ಒಂದು ಒಂದು ಎರಡು ಸರಿ ಭದ್ರಕಾಳಿ ನಿಮ್ಮಂಗೆ ನಾನು ನಾ ಮಾತಾಡಿದ್ದೀನಿ, ಒಂದು ಎರಡು ಸರಿ ಮಾತಾಡಿದ್ದೀನಿ ಭದ್ರಕಾಳಿ ಹತ್ರ ಮಾತು ನಂಗೆ ಚೆನ್ನಾಗಿ ಗೊತ್ತಿದೆ. ನಿಮ್ಮಂಗೆ ಬಂದು ರೂಪ್ ಒಂದು ಹಣ್ಣು ಮುದುಕಿಯಾಗಿ ಬಂದು ಅಗ್ಲೊತ್ತೇನೆ ನಿಂಬೆಹಣ್ಣು ಕೊಟ್ಟು ಹೂ ಕೊಟ್ಟೋಗಿದ್ದೆ ಮಾತಾಡಿಸಿ. ಯಾಕಂದರೆ ನಾನು ಭದ್ರಕಾಳಿ ಒಳಗಡೆ ಒಂದು ಅಮಾವಾಸ್ಯೆ ಗರ್ಭಗುಡಿ ಒಳಗೆ ನಾನು ಒಬ್ಬನೇ ಇದ್ದೆ, ಹೊರಗಡೆ ಎರಡು ಮೂರು ಲಕ್ಷ ಜನ ಇದ್ರವೆ. ಅವತ್ತು ಬೆಳ ಬೆಳಗ್ಗೆಲ್ಲ ಒಂದು ಸರಿ ಹಿಂಗೆ ಕೊಟ್ಟೋಯ್ತು, ಏನು ಹಿಂಗಾಗೋಯ್ತಲ್ಲ, ಮಿರಾಕಲ್ ಆಗೋಗ್ಬಿಟ್ಟೆ. ಎರಡನೇ ಸರಿ ಮಾತ್ರ ಇದು ಹೆಂಗಾರ ಮಾಡಿ ನೆನಪಿರ್ಬೇಕು, ಬಂದಾಗ ಭದ್ರಕಾಳಿ ಮಾತಾಡಿಸ್ಬೇಕು ಅಂತ ಇದ್ದೆ. ಬಂದು ಮತ್ತೆ ನಿಂಬೆಹಣ್ಣು ಕೊಟ್ಬಿಟ್ಟು ಹೋಗ್ಬಿಡ್ತು. ಏಯ್, ಈ ದೇವರೇ ಕೊಟ್ಟಿರೋದು ಮಗ, ಇಲ್ಲಿ ಯಾರು ಕೊಟ್ಟರು ಅಂತ ಗೊತ್ತಿಲ್ಲ, ನೀವು ಇಟ್ಟರೆ ಜಾಪನಿಗೆ ಅಂತ ಹೇಳಿದೆ. ಒಂದೊಂದು ನಿಂಬೆಹಣ್ಣು ಅದು ಇವತ್ತು ಜುಮ್ ಅನ್ನುತ್ತೆ, ಆ ಥರ ನಿಂಬೆಹಣ್ಣು, ಆ ಥರ ಮಲ್ಲಿಗೆ ಹೂವನ್ನ ಕೊಟ್ಟೋಯ್ತು. ಯಾಕಂದ್ರೆ ನಾನು ಭದ್ರಕಾಳಿನ ಆರಾಧನೆ ಮಾಡೋದ್ರಿಂದ ನನಗೆ ಆ ವೈಬ್ರೇಷನ್ನು. ಕಾಗೆಗೆ ನಾನು ತುಂಬ ಇಷ್ಟಪಡ್ತೀನಿ. ಕಾಗೆ ನಾನು ತುಂಬ, ನನ್ನ ಕಾಗೆಗೆ ತುಂಬ ಮೊಟ್ಟೆ ಮೇಲೆ ನಾನಂತೂ ಭಾಳ ಮಿರಾಕಲ್. ನಾನು ಹಂಗೆ ಯಾರಿಗೂ ಬರ್ದಿಲ್ಲ, ನನಗೆ ವ್ಯಾಪಾರ ಆಗಲಿ ಅಂತ ಬರ್ದಿದ್ದೀನಿ, ನನಗೆ ಬಿಸ್ನೆಸ್ ಚೆನ್ನಾಗಾಗಲಿ ದೇವ್ರೆ ಅಂತ. ನಂದು ಹಳೆಯ ಆಫೀಸ್ ಮೇಗಡೆ ನಾನು ಒಂದು ಒಂದು ಕ್ರೇಟ್ ಎರಡು ಕ್ರೇಟೆಲ್ಲ ತಂದಿಟ್ಬಿಡುವೆ ನನ್ನ ಮ್ಯಾಗಡೆಗೆ.
ಹೌದಾ?
ಒಂದೊಂದು ಕ್ರೇಟ್ ಎರಡೆರಡು ಕ್ರೇಟು. ಒಬ್ಬರು ಪಕ್ಕದ ಮನೇಲಿ ಬೈತಾರೆ, ತಿಂದ್ಬಿಟ್ಟು ನಮ್ಮ ಬಟ್ಟೆ ಮೇಲೆ ಕೊಂದು ಕುತ್ಕೊಬಿಡ್ತವೆ ಅಂತೆಲ್ಲ ಬೈಸ್ಕೊಳೋದೆಲ್ಲ ಇರ್ತವೆ ಸೀನ್. ಅದು ನಿಮ್ಮ ಪರ್ಸ್ನಲ್ ಬೈಸ್ಕೊಳೋದು, ಜಗಳಾಡೋದು. ಒಂಟಿ ಮನೆ ಇದ್ದರೆ, ನಾರ್ಮಲ್ ಮನೆ ಇದ್ದರೆ ನಿಮ್ಮ ಅದೃಷ್ಟ ಅದು. ಭಾಳ ವಿಶೇಷವಾಗಿ ಕಾಗೆಗೆ ಮೊಟ್ಟೆ ಇಡೋದೇ ಒಂದು ತುಂಬ ದೊಡ್ಡ ಅದೃಷ್ಟ. ಕಾಗೆಗೆ ನೀವು ಊಟ ಹಾಕೋಕ್ಕೆ ಸ್ಟಾರ್ಟ್ ಮಾಡಿ, ಕಾಗೆ ಆಕಸ್ಮಿಕವಾಗಿ ನಿಮ್ಮ ಮನೆಗೆ ಏನಾದ್ರು ನುಗ್ಗಿ ಬಂದರೆ, ನಿಮ್ಮ ಮನೆಗೆ ನುಗ್ಗಿ ಬಂದರೆ ನಿಮ್ಮ ಲೈಫಲ್ಲಿ ಏನಾದ್ರು ನಿಮ್ಮ ಫ್ಯಾಮಿಲಿಯಲ್ಲಿ ಗಂಡ ಹೆಂಡ್ತಿರು ದೂರ ಆಗ್ತೀರಂತ ಅರ್ಥ. ಕಾಗೆ ನಿಮ್ಮ ಮನೆಯೊಳಗೆ ಬಂದ್ಬಿಡ್ತು, ಒಳಗೆ ನುಗ್ಗಿ, ನೀವು ಗಂಡ ಹೆಂಡ್ತಿರು ಏನಾದ್ರು ದೂರ ಆಗ್ತೀರ ಅಂತ. ಪ್ರೀತಿಸೋದು ಕಾಗೆ, ನೀವು ಆಚೆಯಿಂದ ಪ್ರೀತಿ ಮಾಡಿ ಸುಖ ಪಡುತ್ತೆ. ಮನೆಗೆಲ್ಲ ಏನು ಬೇಕಾಗಿಲ್ಲ, ಯಾಕಂದ್ರೆ ಅದು ಹೊರಗಡೆ ನೀವು ಊಟ ಹಾಕ್ಬೇಕು, ಅದು ಆಶೀರ್ವಾದ ಬೇಕು. ಭಾಳ ವಿಶೇಷವಾಗಿ ಇವಾಗ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ದೇವ್ರ ವಿಗ್ರಹನ ಕಟ್ಗೆ ಮಲ್ಲಿರೋಕ್ಕಾಗಲ್ಲ, ಆ ಥರ ದೇವರಾಗಿರ್ತದೆ. ಕಾಗೆ ನಿಮ್ಮ ಮೇಲೆ ಕುತ್ಕಂದ್ರೆ ನೀವೇನಾದ್ರು ಕಳ್ಕತ್ತೀರ ಅಂತ ಹೇಳುತ್ತೆ ನಿಮ್ಮ ಲೈಫಲ್ಲಿ. ಕಾಗೆ ಎಡಕ್ಕೆ ಮುಟ್ಟರೆ ಬಲಕ್ಕೆ ಮುಟ್ಟರೆ ನಿಮ್ಮ ಕಾಗೆ ಇದು ಮಾಡ್ತತೆ. ಕಾಗೆ ನಿಮ್ಮ ಗಾಡಿಗೆ ಬಂದು ಕುತ್ಕಂದ್ರೆ, ನಿಮಗೆ ಗಾಡಿ ಬಂದು ಕುತ್ಕಂದ್ರೆ, ಕಾಗೆ ನಿಮ್ಮ ಗಾಡಿಗೆ ಬಂದು ಕುತ್ಕೊಂಡ್ರೆ ನೀವು ಆಕ್ಸಿಡೆಂಟ್ನಲ್ಲಿ ಮರಣವನ್ನು ಹೊಂದ್ತಾರೆ, ಇಲ್ಲ ನಿಮ್ಮ ಮನೇಲಿ ಅಲ್ಪಾಯಸ್ ಸಾವು ಆಗುತ್ತೆ ಅಂತ ಹೇಳುತ್ತೆ. ಕಾಗೆ ಬಂದು ನಿಮಗೆ ನಿಮ್ಮ ಕಾರ್ ಮೇಲೆ ಕುತ್ಕೊಂಡ್ರೆ ನಿಮ್ಮ ಮಕ್ಕಳು, ಹೆಂಡತಿ ಯಾರು ಸತ್ತೋಗ್ತಾರೆ ಅಂತ ಹೇಳುತ್ತೆ. ಕಾಗೆಗೆ ಮಿನಿಮಮ್ ಎಂಟು ವರ್ಷ ಅಂತ ಆಯುಷ್ ಇಟ್ಕೊಳ್ಳಿ, ಅದು ಕೂತು ಎಂಟು ದಿವಸ ಇಲ್ಲ ಎಂಟು ವಾರ ಎಂಟು ತಿಂಗಳು ಇಲ್ಲ ಎಂಟು ವರ್ಷದಲ್ಲಿ ನಿಮ್ಮ ಮನೇಲಿ ಒಂದು ಮರಣವನ್ನು ಹೊಂದುತ್ತೆ. ಅದು ಖುದ್ದಾಗಿ ಕಾಗೆ ಕಾರ ಮೇಲೆ ಕೂತ್ಕೊಂಡ್ರೆ ನಿಮ್ಮ ಹೆಂಡ್ತಿ ಇಲ್ಲ ನಿಮ್ಮ ಮಕ್ಕಳು ಯಾರೊಬ್ಬರು ಸತ್ತೋಗ್ತಾರೆ, ಯಾಮರ್ ನೀವು ಸತ್ತೋಗ್ಬೋದು.
ಓ
ಭಾಳ ಮಿರಾಕಾಗಿ ನಿಮಗೆಲ್ಲ ತುಂಬ ಸೆಕ್ಯೂರಿಟಿಯಿಂದ ಮನೇಲಿದ್ದರೆ ಪರವಾಗಿಲ್ಲ, ನಿಮ್ಗೆ ಸೆಕ್ಯೂರಿಟಿ ಇಲ್ದಲೇ ಇಂಡಿವಿಜುವಲ್ ಆಗಿದ್ದು ಅದೇ ಥರ ಆಗ್ತಾಯಿದ್ರೆ. ಮತ್ತು ಕಾಗೆ ಅಡ್ಡ ಬಂದು ಅಡ್ಡ ಬಂದು ನೀವು ಬ್ರೇಕ್ ಕೊಡೋದು ನಿಲ್ಲಿಸಿದ್ರೆ ಅವಾಗ ಏನಾಗುತ್ತೆ ಗೊತ್ತಾ, ಯಾರು ಗಂಟು ಪೂರ್ತಿ ಕುಡ್ದು ಸತ್ತೋಗ್ತಾರೆ ನಿಮ್ಮ ಫ್ಯಾಮಿಲಿ ಅಂತ ಹೇಳುತ್ತೆ. ಕಾಗೆ ಅಡ್ಡ ಬಂದು ಸತ್ತೋಗ್ಬಿಟ್ರೆ ಗಂಟ ಪೂರ್ತಿ ಕುಡಿದು ಸತ್ತೋಗ್ತಾರೆ ನಿಮ್ಮ ಮನೆಯಲ್ಲಿ ಅಂತ ಕಾಗೆ ಸೂಚನೆಯನ್ನು ಕೊಡುತ್ತೆ. ಕಾಗೆ ಏನಕ್ಕೆ ಆ ಥರ ಎಲ್ಲ ಆಗುತ್ತೆ ಅನ್ನೋದು ಇಂಪಾರ್ಟೆಂಟ್. ಕಾಗೆ ಬಂದು ಕೂತ್ಕೊಂಡ್ರೆ ಏನಾಗುತ್ತೆ, ಹಾವು ಬಂದು ಕೂತ್ಕೊಂಡ್ರೆ ಏನಾಗುತ್ತೆ, ಇವೆಲ್ಲ ಶುಭ ಸು ಹಿಂದೆಲ್ಲ ಇವೆಲ್ಲ ಭಗವಂತ ಜೊ ಭಾಳ ಹಿಂದೆ ಜ್ಞಾನಿಗಳು ಮಾಡೋಗಿದ್ದಾರೆ, ಇವತ್ತು ಯಾರೂ ಮಾಡ್ತಾಯಿಲ್ಲ ಹಂಡ್ರೆಡ್ ಪರ್ಸೆಂಟು. ಇದನ್ನು ಕಾಗೆಗೋಸ್ಕರನೇ ನಾನು ಹೇಳ್ತಿರೋ ಪದಗಳೆಲ್ಲ ನೀವು ಕರೆಕ್ಟಾಗಿ ಫಾಲೋ ಮಾಡಿ, ಭಾಳ ಮಿರಾಕಲು. ಕಾಗೆಗೆ ನಿಮ್ಮ ಮನೆ ಮೇಲೆ ಊಟ ಇಡೋಕ್ಕೆ ಸ್ಟಾರ್ಟ್ ಮಾಡಿ, ಭಾಳ ಒಂದು ವೈಬ್ರೇಷನ್ ಸಿಗುತ್ತೆ.
ಹ್ಮ್ ಹ್ಮ್
ಒಳ್ಳೆ ಊಟವನ್ನು ಇಡಿ. ಫಸ್ಟಿಗೆ ನೀವು ನೀವು ಊಟ ಮಾಡ್ದಲೇ ಮೊದಲನೇ ಊಟವನ್ನು ಇಟ್ಟಿದಾಗ ಕರೆದು ಇಟ್ಟಿದಾಗ ಅದು ಕಾಗೆ ಒಂದೇ ಎಲ್ಲರನ್ನೂ ಕರೆದು ಊಟ ಮಾಡೋದು, ಇನ್ನು ಯಾವ ಪ್ರಾಣಿನೂ ಬೊಗಳು ಕಚ್ಚಿ ಓಡಿಸಿ ತಿನ್ನುತ್ತೆ. ಕಾಗೆ ಒಂದು ತುತ್ತು ಊಟ ಇಟ್ಬಿಟ್ರೆ ಅದು ಎಲ್ಲ ಒಂದು ಪ್ರಾಣಿನೂ ಕೂಡ ಕರೀತೈತೆ, ಬಂದು ಬರ್ರಿ ಬರ್ರಿ ಅಂತ ಕರಿತೈತೆ.
ಓಕೆ,
ಕಾಗೆಗೆ ಇರುವಂಥ ಶಕ್ತಿ ಅದು ಕಾಗೆಗೆ. ಮತ್ತು ಕಪ್ಪು ಬಟ್ಟೆ ಭಾಳ ವಿಶೇಷವಾಗಿ ಕಪ್ಪುನ ನಾವು ಶನೇಶ್ವರನಿಗೆ ಹೋಲಿಸ್ತೀವಿ ಭಾಳ ಅದ್ಭುತವಾಗಿ. ಕಪ್ಪು ಬಟ್ಟೆ, ಕಪ್ಪು ವಾಚು, ಕಪ್ಪು ಕಲರ್ಸ್ ಎಲ್ಲವೂ ಕೂಡ ಶನಿಗೆ ಸಂಬಂಧಪಟ್ಟಿರುತ್ತೆ. ಶನಿಗೆ ಅಷ್ಟು ವೈಬ್ರೇಷನ್ ಬಣ್ಣ ಇರುತ್ತೆ, ವೈಬ್ರೇಷನ್ ಬಣ್ಣ ಶನಿದು. ಯಾರಿಗೆಲ್ಲ ಯೋಗ ಇರುತ್ತೆ ಅನ್ನೋದು ಮೇಲೆ ಡಿಪೆಂಡ್ ಆಗುತ್ತೆ. ಭಾಳ ಅದ್ಭುತವಾದ ಒಂದು ವೈಬ್ರೇಷನ್. ಕಾಗೆಯ ಸಂಕೇತ ಬಂದು ಎಂಟನೇ ನಂಬರ್ ಅಂತ ನಾವು ಹೋಲಿಕೆ ಮಾಡ್ತೀವಿ. ಕಾಗೆಗೆ ಲಕ್ ಜಾಸ್ತಿ, ದೊಡ್ಡ ಲಕ್ಕನ್ನು ಕೊಡುತ್ತೆ, ದೊಡ್ಡ ವೈಬ್ರೇಷನ್ನು. ಕಾಗೆ ಕಾಗೆನ ರಾಶಿ ಬಂದು ಮಕರ ರಾಶಿ, ಶನಿ ಮಕರ ರಾಶಿ ಹಾಗೂ ಕುಂಭ ರಾಶಿನೂ ಶನಿ ಮಹಾತ್ಮನ ರಾಶಿ ಆಗುತ್ತೆ. ಕಾಗೆ ಬಂದು ಶನೇಶ್ವರನ ನಾವು ಹೋಲಿಕೆ ಮಾಡಿದಾಗ ಮಕರ ಮತ್ತು ಶನಿ ಗ್ರಹದ ರಾಶಿ ಆಗುತ್ತೆ, ಮಕರನು ಕುಂಭನೂ ಆಗುತ್ತೆ. ಮತ್ತು ಕಾಗೆ ಶನೀಶ್ವರ ನಕ್ಷತ್ರಗಳು ಅಂತ ಬಂದಾಗ ನೀವು ಪುಷ್ಯ, ಅನುರಾಧ, ಉತ್ತರಾಭಾದ್ರ ನಕ್ಷತ್ರಗಳು ಕೂಡ ಶನಿ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ, ಅವರು ಭಾಳ ಪವರ್ಫುಲ್ ಆಗಿರ್ತಾರೆ. ಹಾಗಾಗಿಯೇ ಅವರು ತುಂಬ ಜನಕ್ಕೆ ಶಾಪ ಹಾಕೋದೆಲ್ಲ ಜಾಸ್ತಿ ಇರ್ತಾರೆ. ಈ ಶನಿ ನಕ್ಷತ್ರಗಳಿದ್ದಾರಲ್ಲ ಭಾಳ ಕೋಪ ಜಾಸ್ತಿ ಅವ್ರಿಗೆಲ್ಲ, ನೋವು ನೋವು ಜಾಸ್ತಿ ಇರುತ್ತೆ. ನೋ ನಮ್ಮಲ್ಲಿ ಅವರು ಅವ್ರನ್ನೇ ತುಂಬ ಜನ ಯಾಮಾರಿಸ್ತಾರೆ. ಭಾಳ ವಿಶೇಷ ಸಾಕಷ್ಟು ಜನನ ತುಂಬ ಚೆನ್ನಾಗಿ ಅವ್ರನ್ನ ಯಾಮಾರಿಸ್ತಾರೆ. ಕಾಗೆಗೆ ಇರುವಂಥ ಒಂದು ವೈಬ್ರೇಷನು, ಕಾಗೆಗೆ ನೀವು ಊಟ ಹಾಕೋದ್ರಿಂದ ನಿಮ್ಮ ಲೈಫಲ್ಲಿ ಎಲ್ಲವೂ ಒಳ್ಳೆಯದಾಗುತ್ತೆ. ಅದರಲ್ಲೂ ಕೂಡ ನೀವು ಮಡಿಯಾರೋ ಹಾಕಿ ಇಲ್ಲ ಅಂಗಾರನಾರು ಹಾಕಿ, ನೀವು ಮಡಿ ಇದ್ದಷ್ಟು ಭಕ್ತಿಯಿಂದ ಹಾಕಿದರೆ ಭಾಳ ಒಳ್ಳೆಯದು.
ಒಳ್ಳೇದು.
ಮಡಿಯಿಂದ ನೀವು ದೇವ್ರ ಪೂಜೆ ಮಾಡಿ ನನ್ನನ್ನು ಭಗವಂತನ ಕಾಗೇನ ಬೇಡಿಕೊಳ್ಳಿ, ಕಾಗೇನು ಶನೇಶ್ವರನ ಬೇಡಿಕೆಂದು ಇಡ್ತಾಗ ಒಳ್ಳೆಯದಾಗುತ್ತೆ. ಮತ್ತು ನನ್ನ ಫ್ರೀ ಕ್ಲಾಸ್ ಇರುತ್ತದೆ, ದಯವಿಟ್ಟು ಒಂದನೇ ತಾರೀಕಿಂದ ಈ ಕ್ಲಾಸ್ ಸ್ಟಾರ್ಟ್ ಆಗೋದ್ರಿಂದ ನೀವು ಎಲ್ಲರೂ ಕೂಡ ಕ್ಲಾಸಿಗೆ ಬರೆದು ನೀವು ಜಾಯಿನ್ ಆಗ್ಬೋದು. ಆನ್ಲೈನ್ ಕ್ಲಾಸು ಇದು, ಫ್ರೀ ಕ್ಲಾಸು. ಇದಾದಮೇಲೆ ನೆಕ್ಸ್ಟ್ ಕ್ಲಾಸ್ ಒಂದು ತಿಂಗಳ ಕಾಲ ಕ್ಲಾಸ್ ಇರ್ತದೆ, ನ್ಯೂಮರಾಲಜಿ ಕ್ಲಾಸು. ಅದಕ್ಕೆ ಆರು ಸಾವಿರ ರೂಪಾಯಿ ಇರ್ತದೆ. ಇದಕ್ಕೆ ಜಾಯಿನ್ ಆದರೆ ಅದಕ್ಕೆ ಜಾಯಿನ್ ಆಗ್ಬೋದು, ಆಗಲ್ಲ ಅಂದರೆ ಬಿಟ್ಬಿಡ್ಬೋದು. ಒಂದು ವಾರ ಫ್ರೀ ಕ್ಲಾಸ್ ಇರ್ತದೆ. ಯಾಕೆ ಈ ಮಾತನ್ನು ಹೇಳ್ತಿದ್ರೆ, ಆರು ಸಾವಿರ ರೂಪಾಯಿಗೆ ಒಂದು ತಿಂಗಳ ಕಾಲ ಕ್ಲಾಸ್ ಸ್ಟಾರ್ಟ್ ಆಗೋದು ನಮ್ಮ ಒಬ್ಬರ್ತೀನಿ. ಈ ಭೂಮಿಲಿ ನೀನು ಯಾರೂ ಮಾಡ್ತಾಯಿಲ್ಲ.
ನ್ಯೂಮರಾಜಿನ ಸಖತ್ತು ತಿಳಿಸ್ಕೊಡ್ತೀನಿ ನನಗೆ. ಯಾಕಂದರೆ ಒಂದು ನಂಬರ್ ಒಬ್ಬರ ನಂಬರ್ ನೋಡಬಾರ್ದು ಅನ್ನೋ ಥರ ಇದ್ದೀನಿ ಮೇಡಮ್ ಅವರೇ. ಹಾಗಾಗಿ ಒಬ್ಬರ ನಂಬರ್ ಒಬ್ಬರು ಅದಕ್ಕೋಸ್ಕರ ಇಷ್ಟು ಲೇಟ್ ಆಯಿತು. ಕ್ಲಾಸನ್ನ ಮಿಸ್ ಮಾಡ್ದಲ್ಲೇ ಜಾಯ್ನ್ ಆಗಿ.
ಗುರುಗಳೇ, ಬಹಳಷ್ಟು ಪರಿಹಾರನ ನೀಡಿದ್ರಿ. ಎಲ್ಲರಿಗೂ ಇರುವಂಥ ಸಮಸ್ಯೆನೇ ಸಾಲ ಬಾಧೆ. ಸಾಲ ತೀರ್ಸೋದು ಹೇಗೆ, ಸಾಲ ಕೊಟ್ಟೋನ ಹತ್ರ ಸಾ ದುಡ್ಡನ್ನು ಪಡೆಯೋದು ಹೇಗೆ ಅಂತ. ಸೊ ಈ ಒಂದು ಪ್ರಶ್ನೆಗೆ ಬಹಳ ಸರಳವಾಗಿ ಪರಿಹಾರನ ಹೇಳಿದ್ರಿ. ಧನ್ಯವಾದಗಳು ಕಾರ್ಯಕ್ರಮಕ್ಕೆ ದಲ್ಲಿದ್ದಕ್ಕೆ.
ಇಷ್ಟ ತನಕ ನನ್ನ ಕಾರ್ಯಕ್ರಮ ನೋಡಿದವ್ರಿಗೆ ನನ್ನ ಬ್ರಹ್ಮ ನನ್ನ ಭದ್ರಕಾಳಿ ಒಂಬತ್ತು ನವರು ಕೂಡ ಸಕಲ ಸಂಪತ್ತು ಐಶ್ವರ್ಯ ಕೊಟ್ಟು ನೋಡಿದವ್ರು ಉದ್ಧಾರ ಮಾಡಲಿ. ಇದೇ ನನ್ನ ಕ್ಲಾಸನ್ನು ಫ್ರೀ ಕ್ಲಾಸ್ಗೆ ಜಾಯ್ನ್ ಆಗಿ. ನಮಸ್ಕಾರ.
ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಾರ ಪರಿ.